ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಷಯ ಏನಂದ್ರೆ ರಾಜು ತಾಳಿಕೋಟ್. ಈ ಒಂದು ಹೆಸರು ಎಲ್ಲರಿಗೂ ಚಿರಪರಿಚಿತ. ಇವರು ಮೂರು ದಿನಗಳ ಹಿಂದೆ ನಿಧನರಾದರು. ಇವರು ಕನ್ನಡ ಪ್ರಸಿದ್ಧ ರಂಗಭೂಮಿ ಕಲಾವಿದರು, ಹಾಸ್ಯ ನಟ ಮತ್ತೆ ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ. ಇಂಥ ರಾಜು ತಾಳಿಕೋಟ್ ಇನ್ನಿಲ್ಲ ಅಂತ ಊಹೆ ಮಾಡಿಕೊಳ್ಳೋಕು ತುಂಬಾ ದುಃಖವಾಗುತ್ತದೆ. ಇಂತಹ ರಾಜು ತಾಳಿಕೋಟ್ ಜೀವನದ ಹಾದಿ ಹೇಗಿತ್ತು, ಅನುಭವಿಸಿದ ಕಷ್ಟಗಳು ಮತ್ತೆ ಹೆಂಡತಿ ಮಕ್ಕಳೆಲ್ಲಿದ್ದಾರೆ, ಆಸ್ತಿ ಪಾಸ್ತಿಗಳ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಯಾರು ಇನ್ನೂ ಕೂಡ Daily Mix Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ರಾಜು ತಾಳಿಕೋಟೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಡಿಸೆಂಬರ್ ಹದಿನೆಂಟರಂದು ಜನಿಸಿದ್ರು. ಇವರ ಹೆಸರು ನೋಡಿದ್ರೆ ಇವರೊಬ್ಬ ಹಿಂದೂ ಎನ್ನಿಸುತ್ತದೆ, ಆದರೆ ಇವರು ಮುಸ್ಲಿಂ ಸಮುದಾಯದವರು. ಇವರ ಪೂರ್ಣ ಹೆಸರು ರಾಜೇಸಾಬ್ ಮಕ್ತುಮ್ ಸಾಬ್ ಯಂಕಜಿ ಅಂತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆಯಲ್ಲಿ ಜನಿಸಿದರು. ರಾಜು ತಾಳಿಕೋಟೆಯ ತಂದೆ ರಂಗಭೂಮಿಯಲ್ಲಿದ್ದರಿಂದ ರಾಜು ತಾಳಿಕೋಟೆ ಸಹ ಚಿಕ್ಕ ವಯಸ್ಸಿನಲ್ಲಿ ರಂಗಭೂಮಿಯನ್ನ ಪ್ರವೇಶ ಮಾಡಿದ್ರು. ಹೋಟೆಲ್ನಲ್ಲಿ ಕೆಲಸ, ಲಾರಿ ಕ್ಲೀನರ್ ಇದರ ಜೊತೆ ಜೊತೆಗೆ ಚಿಕ್ಕ ಪುಟ್ಟ ನಾಟಕಗಳನ್ನು ಮಾಡ್ತಾ ಬಂದ್ರು. ಪ್ರಾರಂಭದಲ್ಲಿ ಗೇಟ್ ಕೀಪರ್ ಆಗಿ ಎರಡು ರೂಪಾಯಿ ಸಂಬಳ ಪಡಿತಾ ಬಂದ್ರು. ಪ್ರಚಾರ ಕಲಾವಿದರಾಗಿ ನಂತರ ತಮ್ಮ ಸತತ ಪ್ರಯತ್ನಗಳಿಂದ ಹಾಸ್ಯ ಕಲಾವಿದರಾದ್ರು. ನನ್ನ ಅಣ್ಣ ಇವರ ತಲೆಯ ಮೇಲೆ ತೊಂಬತ್ತೈದು ಸಾವಿರ ರೂಪಾಯಿಗಳ ಸಾಲವನ್ನ ಹೇರಿದ್ರು. ಹಿಟ್ಟಾಯಿತು ಕಲಿಯುಗದ ಕುಡುಕ ನಾಟಕ. ನಂತರ ಬೆಂಗಳೂರಿಗೆ ಬಂದು ಅದೇ ನಾಟಕದ ಆಡಿಯೋ ರೆಕಾರ್ಡಿಂಗ್ ಮಾಡಿ ಹದಿನೆಂಟು ಸಾವಿರಕ್ಕೆ ಮಾರಿದ್ರು. ನಂತರ ಸ್ವಂತವಾಗಿ ಶ್ರೀ ಗುರು ಖಾಸ್ಗತೇಶ್ವರ ನಾಟಕ ಸಂಘ ಕಟ್ಟಿದ್ರು. ಜನರ ಮನ ಮುಟ್ಟುವ ನಾಟಕಗಳನ್ನು ಬರೆದು ಸ್ವತಃ ಅಭಿನಯ ಮಾಡಿದ್ರು. ಸಾಕಷ್ಟು ಕಷ್ಟ ನಷ್ಟಗಳ ಜೊತೆಗೆ ರಾಜು ತಾಳಿಕೋಟೆ ಎರಡ್ ಸಾವಿರದ ಎರಡರಲ್ಲಿ ಕನ್ನಡ ಚಿತ್ರರಂಗವನ್ನ ಪ್ರವೇಶ ಮಾಡ್ತಾರೆ. PunjabiHouse, HendhtiandhreHendthi ಇವರ ಮೊದಲ ಸಿನಿಮಾಗಳು. Manasare ಸಿನಿಮಾ ಇವರಿಗೆ ದೊಡ್ಡ ಬ್ರೇಕ್ ಅನ್ನು ಕೊಟ್ಟಿತ್ತು. ಹಾಸ್ಯಗಳ ಜೊತೆಗೆ ವಿಲನ್ ಪಾತ್ರದಿಂದಲೂ ಜನರ ಮನಸ್ಸನ್ನು ಗೆದ್ದರು. ರಾಜು ತಾಳಿಕೋಟೆ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಸಿಂದಗಿ ಕ್ಷೇತ್ರದಿಂದ ಬಿಆರ್ಎಸ್ ಕಾಂಗ್ರೆಸ್ ಪಾರ್ಟಿಯಲ್ಲಿ ನಿಂತು ಹೀನಾಯವಾಗಿ ಸೋಲನ್ನ ಅನುಭವಿಸುತ್ತಾರೆ. ರಾಜು ತಾಳಿಕೋಟೆ ಅವರಿಗೆ ಅಮೆರಿಕದ ಕೊಲಂಬಿಯಾ ಯೂನಿವರ್ಸಿಟಿ ಗೌರವ ಡಾಕ್ಟರೇಟ್ ಅನ್ನ ನೀಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಗ್ ಬಾಸ್ ಕಂಟೆಂಟ್ ಆಗಿ ಜಾಯಿನ್ ಆಗ್ತಾರೆ. ರಾಜು ತಾಳಿಕೋಟ್ ಅವರು ಸುಮಾರು ಹತ್ತು ವಾರಗಳ ಕಾಲ ಬಿಗ್ ಬಾಸ್ ನಲ್ಲಿದ್ದರು. ನಂತರ ರಾಜಾರಾಣಿ ಸೀಸನ್ ನಲ್ಲಿ ಕಾಣಿಸಿಕೊಳ್ತಾರೆ. ಸಹೋದರಿಯ ಮಗನ ಪತ್ನಿಗೆ ವಿಷ ಹಾಕಿದ್ದಾರೆಂಬ ಆರೋಪವನ್ನು ಇವರು ಹೊತ್ತುಕೊಳ್ತಾರೆ. ಇವರಿಗೆ ಇಬ್ಬರು ಹೆಂಡತಿಯರು, ಇಬ್ಬರ ಹೆಸರು ಕೂಡ ಪ್ರೇಮ ಅಂತ. ಮೊದಲ ಪತ್ನಿಗೆ ಎರಡು ಗಂಡು ಒಂದು ಹೆಣ್ಣು. ಎರಡನೇ ಹೆಂಡತಿಯ ಎರಡು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿಸೋ ಕನಸನ್ನ ಕಂಡಿರ್ತಾರೆ. ರಾಜು ತಾಳಿಕೋಟ್ ಅವರದು ಇಪ್ಪತ್ನಾಲ್ಕು ಎಕರೆ ಜಮೀನಿತ್ತಂತೆ. ದ್ರಾಕ್ಷಿ ನಿಂಬೆಗಳನ್ನ ಬೆಳೆತಿದ್ರು. ಸಾಕಷ್ಟು ಗಾಡಿಗಳನ್ನ ಹೊಂದಿರ್ತಾರಂತೆ. ಎರಡು ಮನೆಗಳು ಕೂಡ ಇವೆ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ನಲ್ಲಿ ಶೂಟಿಂಗಿಗೆ ಉಡುಪಿಗೆ ಹೋದಾಗ ಶೂಟಿಂಗ್ ಮುಗಿಸಿ ರೂಮ್ ನಲ್ಲಿ ರೆಸ್ಟ್ ಮಾಡ್ತಿರಬೇಕಾದಾಗ ಸಡನ್ ಆಗಿ ಎದೆ ನೋವಿನಿಂದ ಪಕ್ಕದ ರೂಮಿನಲ್ಲಿದ್ದ ಶೈನ್ ಶೆಟ್ಟಿ ಅವರು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಆದರೆ ಚಿಕಿತ್ಸೆ ಫಲಿಸದೆ ಕೊನೆಗೆ ಕೊನೆಯುಸಿರನ್ನು ಎಳಿತಾರೆ. ರಾಜು ತಾಳಿಕೋಟ್ ಅವರು ಅತಿಯಾದ ಮದ್ಯಪಾನ ಮತ್ತೆ ಬೀಡಿ ಸೇವನೆಯನ್ನ ಮಾಡ್ತಿದ್ರಂತೆ. ಇದರಿಂದ ಹೃದಯದಲ್ಲಿ ಬ್ಯಾಕೇಜ್ ಇತ್ತಂತೆ. ಸೊ ಇದಾಗಿತ್ತು ರಾಜು ತಾಳಿಕೋಟೆಯವರ ಪರಿಚಯ.